ತ್ರೈಲೋಕ್ಯ ಸಂಪದ ಲೆಕ್ಕೆ ಸಮಲ್ಲೇಖನ ವಿತ್ಯಹೇ.
ಹೌದು.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಹೌದು.
ವೇದಾಂತ ತತ್ವವನ್ನು ಅತ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ
ಯಾರಿಪ್ಪ?
ಜಗತ್ತುಡಿಯ
ಹೌದು.
ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲನಾದ ಕರುಣಾನಿಧಿ
ಹೌದು ಹೌದು.
ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಸಚ್ಚಿದಾನಂದ ರೂಪನಾದ ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ಭಕ್ತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸಿ
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಇವ್ರು ಯಾರಿಪ್ಪ?
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ ತಾಯಿ ಮೇಳ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷೆದಕ್ಕಾಗಿ ಪರಿಪರಿದಿಂದ ಕಾಡಿ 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 ನೋಡಿದ್ರು.
ಹೌದು ಹೌದು. ಹೌದು ಹೌದು.
ಆದರೂ ಗುರು ಸೇವದಲ್ಲಿ ತನ್ನ ಸತ್ವ ಬಿಡಲಾರದೆ ಸೇವವನ್ನು ಮಾಡಿ
ಮಾಡಿ
ಭಕ್ತಿಯೊಳಗ ಶ್ರೇಷ್ಠ ಅನಿಸಿಕೊಂಡು
ಯಾರಿಪ್ಪ?
ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನು ಹೊತ್ತಿಕೊಂಡು ಕಲಿಯುಗದಾಗ ಕಲಿಕಟ್ಟಿಯರಿ ಧರ್ಮನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು
ಹೌದು. ಹೌದು ಹೌದು.
ಗುರುನಾಥ ತಗೊಂಡು ಈ ಧರಿ ಇಳಿದು ಬಂದಂತ ಎಲ್ಲ ಆರಾಧ್ಯ ಒಡೆಯ.
ಹೌದು ಹೌದು. ಯಾರಿಪ್ಪ ಅವರು?
ಅರಕೆರೆ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಗಳಾಪುರದ ಶಿವಸ್ಥಾನ ಗದ್ದಗೆ.
ಹೌದು.
ಯಾವ ಅರಕೇರಿ, ಜಾನಗೇರಿ, ಸಿದ್ದಾಪುರ ಈ ಮೂರೂರ ಸೀಮೆಯ ಮಧ್ಯದಲ್ಲಿ ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ಹಕ್ಕು ಕೋಲು ಇಲ್ಲದೆ ಕಂಬಳಿಲಿ ಅಂತರ್ಲಿಡೀರಿ ಹೊಡೆದು ತನ್ನ ರೋಮ ರೋಮಗಳಿಂದ ಸೊಹಂ ಸೊಹಮೇಶ ಸೊಹಮೇಶ ಸೋಮೇಶ ನಾಮಗೈದು ತ್ರಿಕಾಲದಲ್ಲಿ ಭಕ್ತಿಯೊಳಗೆ ಜಾಗೃತನಾದಂತ
ಹೌದು. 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 ಹೌದು ಹೌದು. ಯಾರಪ್ಪ?
ತಂದಿನಾದ ಸಾಧು ಅಮಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅಮಸಿದ್ಧ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ
ಹೌದು ಹೌದು.
ನಾಲ್ಕು ಮಂದಿ ವರಿವಿನ ಮಕ್ಕಳಾಗಿ ಹೋದರು.
ಯಾರ್ಯಾರಿಪ್ಪ ಅವರು?
ಮಾಯದ ಮಗ ಮಹಾದೇವಲಿಂಗ, ತೇರನಾಡ ಮಗರಾಯ ಸಿದ್ಧ, ಕರಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾಳ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿಹುಟ್ಟು ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾನೂರ ವರಿವಿನ ಮಕ್ಕಳು.
ಹೌದು ಹೌದು.
ಇವರೆಲ್ಲ ಅಂಶದ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಹೌದು ಹೌದು, ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಆರ್ತಿಗೆ ಒಬ್ಬಕ್ಕಿ ಮಗಳು ಹುಟ್ಟ್ಯಾಳ.
ಯಾರಿಪ್ಪ ಅವರು ತಾಯಿ?
ನಾವೆಲ್ಲ ನಮ್ಮ ನಾಡದೊಳಗ ರೆವಕವ್ವ ರೆವಕವ್ವ ತಿಳಿ ಕರಿತೇವು.
ಹೌದು ಹೌದು.
ಮೇಲನಾಡದೊಳಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರೆ.
ಹೌದಪ್ಪ.
ಇವರೆಲ್ಲರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅಂಶುದ್ಧ ಮುತ್ಯನ ನಾಲ್ವರು ವರುವಿನ ಮಕ್ಕಳಲ್ಲಿ ಅಂಶುದ್ಧ ಮುತ್ಯನ ಹಿರಿಯ ಮಗ ಅವತಾರ ಔದು ಸಿದ್ಧ.
ಹೌದು.
ಅವತಾರ ಔದು ಸಿದ್ಧಗೆ ಐದು ಮಂದಿ ಮಕ್ಕಳು. ಐದು ಮಂದಿ ಮಕ್ಕಳದೊಳಗ ಕಿರಿ ಮಗ ಕೆಂಚ ಸೋಮಯ್ಯ ದೇವರ, ಆತನ ಮಡದಿ ಸಿದ್ದಬಾಯಿ.
ಹೌದು. ಹೌದು.
ಇವರು ಹೊಟ್ಟೆಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಯಾರ್ಯಾರಿಪ್ಪ ಎಂಟು ಮಂದಿ?
ಸುಸಲಾದಿ ಮುತ್ಯ ಬುಡಿಯ, ಸಲಗಾರ ಬಲ ಬುಡಿಯ, ಬೋರ್ಯಾಳ ಪಿಂಡ ಉಡಿಯ, ಮಾತುಳಿ ವಂಶಿದ್ದ, ಕೋರುಲಿ ಅಂಶಿದ್ದ, ಮನಿಮಿ ಮಳಗಾಲ ಸಿದ್ಧ, ಕುಂಬಾರಿ ಗೇನ ಸಿದ್ಧ, ಜಾಡಮಗಿರಿ ಜಾಡ ಸಿದ್ಧ.
ಹೌದು.
ಎಂಟು ಮಂದಿ ಅರ್ಥವರದಲ್ಲಿ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ ಸುಕ್ಷೇತ್ರನಾದ ಕುಂಬಾರಿ ಗ್ರಾಮದ ಒಡೆಯ ಅಂಶುದ್ಧ ಮುತ್ಯನ ಮರಿಮೊಮ್ಮಗನಾದಂತ ನೂರ ಒಂದು ಮಂದಿ ಮಠಮನಿಯಲ್ಲಿ ಬರ್ತಿರ್ತಕ್ಕಂಥ ಕುಂಬಾರಿ ಘೇನಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೌದು. ಯಾರಿಪ್ಪ ಅವರು? ಹೇಳಿ.
ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾ ಬೆಳಗುತ್ತಿರ್ತಕ್ಕಂಥ ನನ್ನೊಳಗಿನ ಜ್ಞಾನದ ಕತ್ತಲಿವನ್ನ ಹೊಡೆದೋಡಿಸಿ ಜ್ಞಾನದ ಮಾರ್ಗ ತೋರಿಸಿರ್ತಕ್ಕಂಥ
ಯಾರಿಪ್ಪ ಅವರು? ಹೌದು. ಹೌದು ಹೌದು.
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳಿತಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ.
ಯಾರಿಪ್ಪ? ಹೌದು.
ಒಂದು ಸಾಹಿತ್ಯ ರಚನೆಯಲ್ಲಿ ಅಂಶದ ಮುತ್ಯನ ಮಠಮನೆಯಲ್ಲಿ ಚಿನ್ಮಯ ಜ್ಞಾನಿ ಅಂದ್ರು ಹರಕತ್ತಿಲ್ಲ ಅಂತ ತಂದಿನಾದ ಸದ್ಗುರು ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರು ಮನಿಮಿ ಮದಗೊಂಡ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಸಂಘದ ವತಿಯಿಂದ ವಂದನೆಗಳನ್ನ ಹೇಳಿ ಪುಣ್ಯ ಪಾವನ ಕ್ಷೇತ್ರ ಸುವರ್ಣ ಕರ್ನಾಟಕದಲ್ಲಿ ಒಂದು ಸಿದ್ಧಟಿಗೆ ಆಗೋದು ಗ್ರಾಮ ಇದು.
ಹೌದು ಹೌದು. ಹೇಳಿ. ಹೌದು ಹೌದು. ಯಾವ್ರಿಪ್ಪ?
ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರನಾದಂಥ ಭುಯ್ಯಾರ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ
ಹೌದು. ಯಾರಿಪ್ಪ ತಂದೆಯವರು?
ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಗ್ರಾಮ ರಕ್ಷಕ ತಂದೆನಾದಂಥ ನನ್ನ ಗಂಗಿರಾಯ ಮುತ್ಯನ ದಿವ್ಯ ಚರಣಕ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅದರಂತೆ ಯಾವ
ಹೌದು. ಹೇಳಿ.
ಒಂದು ದಾರಿಗೆ ದೀಪನಾದಂತ
ಹೌದು ಹೌದು.
ನನ್ನ ಗಂಗಿರಾಯ ಮುತ್ಯನ ವರವಿನಿಂದ ಏಳ ತಲಿ ಜಗತ್ತಿನಾಗ ಸಿದ್ಧಟಿಗೆ
ಹೌದು ಹೌದು. ಹೇಳ್ತೇನೆ ಜಗತ್ತಿನಾಗ ಸಿದ್ಧತೆ ನಡೆದವು.
ಸಿದ್ಧಟಿಗೆ ನಡೆದದ.
ಹೌದು.
ಈಗ ಐದನೇ ತಲಿ ನಡೆದಾದ ಯಾವ ನನ್ನ ಗಂಗಲಿಂಗ ಮುತ್ಯ,
ಹೌದು.
ನನ್ನ ಗಂಗಲಿಂಗ ಮಹಾರಾಯವರು ಅಂದೂದ ಆಗ್ಯಾದ, ಉಂಡುದು ಹೇಳ್ಯಾರ, ಕಂಡುದು ಮಾತಾಡ್ಯಾರ, ಜಗತ್ತಿನಾಗ ಹಿಂಗೆ ಆಗ್ತದ ಅಂತೇಳಿ ಮುಂದ ಆಗತಿರ್ತಕ್ಕಂಥ ಸುದ್ದಿ ಹೇಳಿ ಜಗತ್ತಿನಾಗ ಸಿದ್ಧಟಿಗೆ ಇಟ್ಟು ಅಂತ ತಂದೆನಾದಂತ ಗಂಗಲಿಂಗ ಮುತ್ಯ ಹಾಗೂ ನನ್ನ ಜಗಜ್ಜನನಿ ನಾಗಮ್ಮಜ್ಜಿ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಇವತ್ತಿನ ದಿವಸ ನನ್ನ ಗಂಗಿರಾಯ ಮುತ್ಯನ ಪುಣ್ಯಕ್ಷೇತ್ರದ ಪುಳಿಯಲ್ಲಿ ಇಲ್ಲಿ ಮಹಾರಾಯವರು ಕೂತಾರ, ನನ್ನ ಗಂಗಿರಾಯ ಮುತ್ಯನ ಭಕ್ತರು ಕೂತಾರ.
ಹೌದು. ಹೌದು. ಹೌದು ಹೌದು. ಹೇಳಿ ಹೌದು. ಹೌದು.
ಇವತ್ತ ಈ ಭುಯಾರ ಗ್ರಾಮದಾಗ ಗ್ರಾಮಸ್ಥರಷ್ಟೇ ಬಂದಿಲ್ಲ,
ಹಾ ಹಾ ಯಾರ್ಯಾರು ಬಂದಾರಿಪ್ಪ?
ಸುತ್ತಮುತ್ತ ಊರದಿಂದ ಪಂಚಕ್ರೋಶದಿಂದ ಎಲ್ಲ ಡೊಳ್ಳಿನ ಹಾಡಿಕೆ ಹ್ಯಾಂಗ ಆಗ್ತಾವ ಇವತ್ತು ಭುಯ್ಯಾರ ಗ್ರಾಮದಾಗ ನೋಡಕ ತತ್ವಜ್ಞಾನಿಗಳು ಕೂಡ್ಯಾರಿ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ಇವತ್ತ ಇಷ್ಟು ಮಂದಿ ಕೂಡಬೇಕಂದ್ರ ರಾತ್ರಿ ಜಾಗರಣೆ ಕಾರ್ಯಕ್ರಮ ನಮ್ಮ ಜೊತೆಗೂಡಿ ಒಳ್ಳೆಯ ಉಭಯ ಕಲಾವಿದರು ಪ್ರೀತಿಯ ಸಹೋದರಿನಾದ ನೂತನ ಯರಗಟ್ಟಿ ತಾಲೂಕ ಬೆಳಗಾವಿ ಜಿಲ್ಲೆಯ ಪುಣ್ಯ ಪಾವನ ಕ್ಷೇತ್ರ ಮುಗಳಾಳ ಗ್ರಾಮದ ಪ್ರೀತಿಯ ಸಹೋದರನಾದಂಥ ಮಹಾಳಿಂಗರ ಮುತ್ತಿನ ಡೊಳ್ಳಿನ ಸಂಘದಲ್ಲಿ ಒಂದು ಹೆಬ್ಬೂಲಿ ಹಿಂಗ ಅತ್ತಾರ.
ಹೌದು. ಯಾರಿಪ್ಪ ಅವರು? ಹೌದು. ಹೌದು. ಹೌದು ಹೌದು. ಅತಾರಿಪ್ಪ.
ಆ ಜಗತ್ತಿನಾಗ ತಮ್ಮದೇ ಆದ ಒಂದು ಸಾಹಿತ್ಯಗಳನ್ನ ಮಾಡಿ ಮ್ಯಾಲ ಕಟ್ಟಕೊಂಡು ಅಂಶದ ಮುತ್ತಿನ ಮಟ್ಟ ಮನೆ ಒಳಗ ನಾ ಅಂದವ್ರಿಗೆ ಬಿಟ್ಟಿಲ್ಲ, ಚಲೋ ಚಲೋರಿಗೆ ನೀರು ಕುಡಿಸದಂತ ಆಳಗಿ ಪಿಂಟು ಮಾಸ್ತರ ತಂಗ್ಯಾಳು ಅಂತೇಳಿ ಜಗತ್ತಿನಾಗ ಹೆಸರದ.
ಮಾಡಿ ಹೌದು.
ವಿಚಾರ ಮಾಡೋದು ದೈವದವ್ರ ತೂಕ ಹಾಕೋದದ.
ಹಾ ಹಾ.
ಆ ಕಲಾವಿದ ಯಾರು?
ಯಾರು?
ಮುಗಳಾಳ ಸುಮಿತ್ರ.
ಹೌದು ಹೌದು.
ಮತ್ತ ತಂಗಿನೇ ಬೆರಿಕೇಳ ತಂಗಿನೇ ಬೆರಿಕೇಳ್ತೀವಿ, ನೀವೆಲ್ಲಾರು ಈಗ ಕೈಯಾಗ ತಕಡಿ ಹಿಡ್ದಿರಿ.
ಹೌದು.
ಮತ್ತ ತಂಗಿನೇ ಇಟ್ಟು ಬೆರಿಕೇಳಂದ್ರ ಅಕ್ಕಿನಕ್ಕಿಂತ ನಾಲ್ಕು ಮಳೆಗಾಲ ನಾಯಿ ಹಚ್ಚು ತಿಂದಾಗಿದ್ದು ನಾಯಿ ಹಾಕಿದ್ದಿರ್ಬೇಕು. ಮೊದಲು ವಿಚಾರ ಮಾಡಬೇಕು. ಇವತ್ತು ಇಲ್ಲಿ ನನ್ನ ಜೊತೆ ವಿದ್ದಕ್ಕೆ ನಿಂದಿರ್ಬೇಕಾಗ್ಯಾವ.
ಹೌದು ಹೌದು. ಇಲ್ಲಿ ತಿಳಿಬೇಕಾಗ್ಯದ.
ಹೌದಿಲ್ಲ?
ಹೌದು.
ವಿಷಯ ಜಗಳ ಸುಮಿತ್ರನು ನಂದು ಯಾ ಟೇಜಿನ ಮ್ಯಾಗಿಲ್ಲ.
ಹೌದು.
ವಿಷಯ ಮಾತಿಗೆ ಜಗಳದ, ವಿಷಯಕ್ಕೆ ಜಗಳದ, ಅಜ್ಞಾನಕ್ಕೆ ಜಗಳದ, ಜ್ಞಾನಕ್ಕೆ ಜಗಳಿಲ್ಲ.
ಹೌದು. ಹೌದು ಹೌದು.
ವಿಷಯಕ್ಕೆ ಜಗಳದ, ಮಾತಿಗೆ ಜಗಳದ, ಅಜ್ಞಾನಕ್ಕೆ ಜಗಳದ, ಜ್ಞಾನಕ್ಕೆ ಜಗಳ ಇಲ್ಲ ಬಂಧುಗಳೇ.
ಹೌದು. ಹೌದು ಹೌದು.
ಅದಕ್ಕಂತ ಒಳ್ಳೆ ಕಲಾವಿದೆಯಾದಂತ ಮುಗಳಾಳದ ಸುಮಿತ್ರ ಹಾಗೂ ಅವರೆಲ್ಲರ ಸಂಗಡಿಗರಿಗೆ ಕೂಡ ನನ್ನ ಕುಂಬಾರಿ ಗೇನ್ಶಿದ ಮುತ್ತಿನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ನನ್ನ ತಂದಿನಾದ ಗಂಗಿರಾಯ ಮುತ್ತಿನ ಭೋಳಿಯಲ್ಲಿ ಕೂಡಿರುವ ಸಕಲ ತತ್ವಜ್ಞಾನಿಗಳಿಗೆ ಹಾಗೂ ಸಕಲ ಸುತ್ತಮುತ್ತ ಊರಿನಿಂದ ಬಂದಂತ ಡೊಳ್ಳಿನ ಹಾಡಿಕೆ ಮ್ಯಾಗ ಕೇಳಕ್ಕೆ ಬಂದಂತ ಮಾನಭಾವ್ಯರಿಗೆ, ಅವರಿವರಲ್ಲದೆ ಸಕಲ ಶಿವಶರಣೀಯರಿಗೆ ತಮ್ಮೆಲ್ಲರ ಆತ್ಮದಲ್ಲಿ ಸದಾಕಾಲ ವ್ಯಾಪಿಸಿಕೊಂಡಂತ ಚೈತನ್ಯ ಪರಮಾತ್ಮನಿಗೆ ನನ್ನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು. ಹೇಳಿ ಹೌದು. ಹೌದು. ಹೇಳಿ.
ಬಹಳ ಮಾತಾಡೋದು ಬೇಡ.
ಹೌದು ಹೌದು, ಟೈಮ್ ಬಹಳ.
ಯಾಕೆ ಹೇಳುದಲ್ಲ,
ಯಾಕ್ರಿಪ್ಪ?
ಎತ್ತಣದ ಮಾಮರ ಎತ್ತಣದ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಆಹಾ.
ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದು.
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣದಿಂದ ಎತ್ತ ಸಂಬಂಧವಯ್ಯ ಗುಹೇಶ್ವರ.
ಹೌದು ಹೌದು.
ಅಲ್ಲಪ್ರಭು ಗುರುಗಳು ಕೇಳ್ತಾರ, ಮಾವಿನ ಮರ ಎಲ್ಲಿ, ಕೋಗಿಲ ಎಲ್ಲಿ?
ಏನಂತ?
ನೋಡ್ರಿ, ವಸಂತ ಋತುದಾಗ ಮಾವಿನ ಮರದ ಮ್ಯಾಗ ಬಂದು ಕೋಗಿಲ ಗೀತ ಇಂಪಾದ ಧನಿ ತೆಗೆದ ಹಾಡ್ಲಾಗತ್ತಂದ್ರ ಆ ಮರಕ್ಕೆ ಎಟ್ಟ ರೂಪ ಆಭರಣ ಬರ್ತದ.
ಹೌದು ಹೌದು.
ಅದರಂತೆ ಬೆಟ್ಟದ ಮ್ಯಾಗ ನೆಲ್ಲಿಕಾಯಿ ಬೆಳೀತದ.
ಹೌದು.
ಬರೇ ನೆಲ್ಲಿಕಾಯಿ ತಿಂದ್ರ ಬಾಯಿಗೆ ಸ್ವಾದ ಹತ್ತಂಗಿಲ್ಲ, ನೆಲ್ಲಿಕಾಯಿ ಜೊತೆ ಉಪ್ಪು ಬೇಕು.
ಹೌದು.
ಉಪ್ಪು ಎಲ್ಲಿ ಬೆಳೀತದ?
ಸಮುದ್ರದೊಳಗ.
ಸಮುದ್ರ ಎಲ್ಲಿ, ಗುಡ್ಡಗವಾರ ಎಲ್ಲಿ, ಭಗವಂತ ಎಲ್ಲಿ ಎಲ್ಲಿ ಸಂಬಂಧ ಇಟ್ಟಿರಿ?
ಹೌದು.
ಅದರಂತೆ ಎಲ್ಲಿ ಒಯ್ಯಾರ, ಎಲ್ಲಿ ಮುಗಳಾಳ, ಎಲ್ಲಿ ಕುಂಬಾರಿ, ಎಲ್ಲಿ ಹಿಳ್ಳಿ, ನೋಡ್ರಿ ಸುತ್ತಮುತ್ತ ಊರಿನಿಂದ ಬಂದಾರ ಇಲ್ಲಿ.
ಹೌದು.
ಅಗರಕೇಳ, ಲಚ್ಚಾಣ, ಬಣ್ಣೂರ, ಹಿಳ್ಳಿ, ಹಿಂಗೆಲ್ಲ ಸುತ್ತಮುತ್ತದಿಂದ ವಯ್ಯಾರದ ಪುಣ್ಯ ಗ್ರಾಮಕ್ಕ ಇವತ್ತಿನ ದಿವಸ ಬೇಲೂರು ಹಿಡ್ಕೊಂಡೆಲ್ಲ ತತ್ವಜ್ಞಾನಿಗಳು ಬಂದಾರ.
ಹೌದು. ಹಾಡ್ಕಿ ಕೇಳಕ ಹೌದು ಹೌದು.
ಬಂಧುಗಳೇ, ನೀವು ಎಲ್ಲಿ, ನಾವು ಎಲ್ಲಿ, ನಮ್ಮದು ನಿಮ್ಮದು ಎಲ್ಲಿ ಎಲ್ಲಿ ಸಂಬಂಧ ಇದ್ದಿರಬೇಕು?
ಹಾ.
ಇದಕ್ಕೆ ಸತ್ಯ ಸಂಘ, ಇದಕ್ಕೆ ಸಂಬಂಧ, ಇದಕ್ಕೆ ಕಾರಣ ಸತ್ಯ ಸಂಘದ ಪುಣ್ಯ.
ಹೌದು.
ನನ್ನ ಕಂಗೀರಾಯ ಮತ್ತೊಂದು ಹಿಂದಿನ ಜನ್ಮದಾಗ ನಮ್ಮದೇನೋ ಸುಕೃತದ ಪುಣ್ಯ ಇವತ್ತ ಕೈ ಮಾಡಿ ಇಂಥ ಪುಣ್ಯ ಕ್ಷೇತ್ರಕ್ಕೆ ಕರೆಸಿದ ಬಂಧುಗಳೇ.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ಸ್ವಲ್ಪ ಹಗ್ಗ ಒತ್ತಿ ಹಿಡಿದಿದ್ದೆವು, ಹಗ್ಗ ಢಿಲ್ಲ ಬಿಡುದು ಬೇಡ.
ಹೌದು.
ಇದು ಮೊದಲಿನ ಸಂದ ನಾಂದಿ ಅದ.
ಹೌದು, ನಾಂದಿ ಚಾಲು ಆಗ್ಯದ ಈಗ.
ಆ ತಂಗಿಗೆ ಇವತ್ತ ಕುರಿಗೆ ಬಿತ್ತೋದು ಇದೆಲ್ಲ ಇದೇನು ಬೇಡ.
ಹೌದು. ಹಾ ಹಾ.
ಇವತ್ತ ತಂಗಿ ಬಹಳ ದೂರದಿಂದ ಬಂದಾಳ, ಮೇಲಾಗಿ ಸ್ಟೇಜ್ ಮೇಲೆ ಬಹಳ ಕಾರ್ಯಕ್ರಮ ಮಾಡಿ ಮಾಡಿ ಹೋಗ್ಯಾಳ.
ಹೌದು ಹೌದು, ಇದೇ ಟೇಜಿಗೆ.
ಕರೆ ಈ ವೇದಿಕೆ ಮೇಲೆ ಪಿಂಟು ಮಾಸ್ತರ್ ಇದು ಮೊದಲಿನ ಬಾರಿ ಬಂದಾನ.
ಹೌದು ಹೌದು, ಫಸ್ಟ್.
ತಂಗಿ, ಅಣ್ಣ ಹಗ್ಗ ಒತ್ತಿ ಹಿಡ್ದಾನ ಅಂತೇಳಿ ನೀ ಒತ್ತಿ ಹಿಡಿಲಿಕ್ಕೆ ಹೋಗ್ಬೇಡ.
ಹಾ ಹಾ.
ಏನು ತೂರುದದ ಮೊದಲಿನ ಸಂದಿಗೆ ತೂರಿನೇ ಬಿಡು.
ಹೌದು.
ಇವತ್ತು ಇಶೆ ನೀ ಯಾವಾಗ ಇಡಬೇಕಂತೆ ಆ ಇಶೆ ಇಟ್ಟೇ ಬಿಡು.
ಹೌದು.
ನನ್ನ ಗಂಗೀರಾಯ ಮತ್ತೆ ಸಾರುಡಿಗೆ ಗಂಗಲಿಂಗ ಮತ್ತೆ ಸದ್ಗುರು ಮದಗಡ ಮತ್ಯ ನನ್ನ ಗುಡ್ಡದ ಒಡೆಯ ಔಷಧಿಗೆ ಹೇಳಿಸಿದ ಮತ್ತೆ ಆಶೀರ್ವಾದ ಅಂತಂದ್ರೆ ಈ ಪಳೆ ಬಿದ್ದು ಮಾತ್ರ ನನ್ನ ಪಿಂಟು ಮಾಸ್ತರ್ ಅಂತ ಕರಿಬೇಡ. ಮತ್ತೆ ಇವತ್ತು ವಿಷಯ ಜ್ಞಾನಕ್ಕೆ ಮುಟ್ಟಿರ್ಬೇಕಂತ ಇಲ್ಲಿ ಬಿತ್ತುದದ.
ಹೌದು. ಹೌದು ಹೌದು.
ಏನು ಕತ್ತಲಿ ಒಳಗೆ ಬೆಳಕು ತೋರಿಸ್ಬೇಕು, ಬೇಕಾದ ಮಾತು ಮಾತಾಡು, ಆದ್ರ ಒಳಗೆ ಜ್ಞಾನ ಬೇಕು.
ಹೌದು.
ಕತ್ತಲಿ ಒಳಗ ಬೆಳಕು ತೋರಿರ್ಬೇಕು ಅಂತ ಮಾತು ಇಲ್ಲಿ ಬಿತ್ತಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ನೋಡೋಣ ಮುಂದಿನ ಸಂಧಿಗೆ ಏನ ಹಗ್ಗ ಡಿಲ್ಲ ಬಿಡ್ತೀಯೋ ಏನ ಹಗ್ಗ ಟೈಟ್ ಹಿಡ್ತಿ ಗೊತ್ತಾಗುತ್ತದ.
ಹೌದು.
ಅದಕ್ಕೆ ಬಹಳ ಮಾತಾಡಲಾರ್ದೆ ನನ್ನ ಅಂಶಿದ್ದ ಮುತ್ಯ ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ ಯಾವ ರೀತಿಯಿಂದ ಗುರುನಾಥಗ ಕರ್ಕೊಂಡು ದರಿಗಿಡದು ಬರ್ತಾನ.
ಮಾಡಿ ಹೌದು.
ಶಿವಂಪುರ ಹಟ್ಟಿಪುರದ ಮಾಯನಾದ ಮಕಣಾಪುರ ಜಗತ್ತಿನಾಗ ಹೆಸರು ಹ್ಯಾಂಗ ಉಳಿತದ. ಮಾಯಾದ ಗುಡ್ಡದ ಮ್ಯಾಗ ಅಂಶದ ಮತ್ತೆ ಹಕ್ಕು ಕೋಲು ಇಲ್ಲದೆ ಕಂಬಳಿ ಅಂತಲೇ ಡೇರೆ ಹೊಡೆದು ಗುರುಶಿವಕ್ಕೆ ಹ್ಯಾಂಗ ಸಿದ್ಧ ಆಗತ್ತ ಅನ್ನೋದು ನಾಲ್ಕು ನುಡಿ ಸಾಲ ಹಾಡಿ ನನ್ನ ಸಹೋದರಿ ಪಾಳೆ ಹೋಗದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕೇಳ್ಕೊಳ್ಳಿ.
ಹೌದು.